ಭಾರತವು ವೈವಿಧ್ಯಮಯ ಸಂಸ್ಕೃತಿಗಳು ಮತ್ತು ಹಬ್ಬಗಳ ನಾಡು. ನೋವಿಗೊಂದು, ನಲಿವಿಗೊಂದು, ಭಾವಕ್ಕೊಂದು, ಭಾಷೆಗೊಂದು ಹಾಡುಕಟ್ಟಿ ಹಾಡುತ್ತಾ, ಪ್ರಕೃತಿಯನ್ನು ಆರಾಧಿಸುತ್ತಾ, ಸಂಭ್ರಮಿಸುತ್ತಾ ಅರ್ಥಪೂರ್ಣ ಆಚರಣೆ ಹಬ್ಬಗಳು ಹಿಂದಿನಿಂದಲೂ ಆಚರಿಸಿಕೊಂಡು ಬರಲಾಗ್ತಿದೆ. ಜನವರಿ ಒಂದನ್ನು ಸಂಭ್ರಮಿಸುವ ನಾವು ನಮ್ಮದೇ ಹೊಸ ವರ್ಷ ಯುಗಾದಿಯನ್ನು ಅಷ್ಟೇ ಸಡಗರದಿಂದ ಸ್ವಾಗತಿಸುತ್ತೇವೆ. ಯುಗಾದಿ ಎಂಬ ಪದವು ಸಂಸ್ಕೃತ ಪದಗಳಾದ ಯುಗ ಮತ್ತು ಆದಿಯಿಂದ ಬಂದಿದೆ. ಇದರರ್ಥ ಹೊಸ ಯುಗದ ಆರಂಭ. ಹಿಂದೂ ಚಾಂದ್ರಮಾನ ಪಂಚಾಂಗದ ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಎಲ್ಲೆಲ್ಲೂ ಹೊಸ ಚಿಗುರು, ಹಸಿರು, ಪ್ರಕೃತಿಯು ಹೊಸತನದೊಂದಿಗೆ ನಳನಳಿಸುತ್ತಾ ಹೊಸ ವರ್ಷವನ್ನು ಸ್ವಾಗತಿಸುತ್ತಿರುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ರಾಕ್ಷಸ ಸೋಮಕಾಸುರನು ಬ್ರಹ್ಮನಿಂದ ವೇದಗಳನ್ನು ಕದ್ದು ಸಮುದ್ರದಲ್ಲಿ ಬಚ್ಚಿಟ್ಟನೆಂದು ನಂಬಲಾಗಿದೆ. ರಾಕ್ಷಸನಿಂದ ವೇದಗಳನ್ನು ಹಿಂಪಡೆಯಲು ಬ್ರಹ್ಮನು ವಿಷ್ಣುವಿನ ಸಹಾಯವನ್ನು ಕೋರಿದನು. ವಿಷ್ಣು ಮತ್ಸ್ಯಾವತಾರ ರೂಪವನ್ನು ತೆಗೆದುಕೊಂಡು ರಾಕ್ಷಸನನ್ನು ಕೊಂದ ನಂತರ ಬ್ರಹ್ಮನಿಗೆ ವೇದಗಳನ್ನು ಮರಳಿ ನೀಡುತ್ತಾರೆ. ಯುಗಾದಿಯ ದಿನದಂದು ಬ್ರಹ್ಮನು ಬ್ರಹ್ಮಾಂಡವನ್ನು ಸೃಷ್ಟಿಸಿದನು ಎನ್ನಲಾಗುತ್ತದೆ. ಯುಗಾದಿ ಸಮಯದಲ್ಲಿ ಪ್ರಕೃತಿಯು ತಾಜಾ ಹೂವುಗಳು ಮತ್ತು ಹಸಿರಿನಿಂದ ಕೂಡಿರುತ್ತದೆ. ವಸಂತಕಾಲದ ಆಗಮನದೊಂದಿಗೆ ಪ್ರಕೃತಿಯಲ್ಲಿ ಎಲ್ಲವೂ ಹೊಸ ಚೈತನ್ಯದೊಂದಿಗೆ ನಳನಳಿಸುತ್ತಿರುತ್ತದೆ. ಹೊಸ ಮನೆ, ವಾಹನ ಖರೀದಿಸಲು, ಹೊಸದಾಗಿ ಏನನ್ನಾದರೂ ಪ್ರಾರಂಭಿಸಲು ಉತ್ತಮ ದಿನವಾಗಿರುತ್ತದೆ. ಗಣೇಶ ಹಾಗೂ ಕಾರ್ತಿಕೇಯನ ಸ್ಮರಣೆಯೊಂದಿಗೆ ಲಕ್ಷ್ಮೀ, ಪಾರ್ವತಿ, ವಿಷ್ಣು ಹಾಗೂ ರಾಮನನ್ನು ಪೂಜಿಸಲಾಗುತ್ತದೆ. ಯುಗಾದಿಯಂದು ಮೊದಲಿಗೆ ಬೇವು ಬೆಲ್ಲವನ್ನು ಸಮಾನವಾಗಿ ಮಿಶ್ರಣ ಮಾಡಿ ತಿನ್ನಲಾಗುತ್ತದೆ. ಜೀವನದ ಸಿಹಿ ಕಹಿಗಳೆರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕೆಂಬುದು ಇದರ ತಾತ್ಪರ್ಯ. ನಮ್ಮ ಸಂಸ್ಕೃತಿಯ ಪ್ರತಿ ಆಚರಣೆಯಲ್ಲಿ ವೈಜ್ಞಾನಿಕ ಹಿನ್ನೆಲೆಯೂ ಉಂಟು. ಪಾಶ್ಚಾತ್ಯರ ಅಂಧಾನುಕರಣೆಯಲ್ಲಿ ನಮ್ಮತನವನ್ನು ಕಳೆದುಕೊಳ್ಳದೆ ಉಳಿಸಿಕೊಳ್ಳೋಣ. ಕೇವಲ ಒಂದು ದಿನವಲ್ಲದೆ ಬೇವು ಬೆಲ್ಲವನ್ನು ನಿಯಮಿತವಾಗಿ ಉಪಯೋಗಿಸುವುದು ಆರೋಗ್ಯಕ್ಕೆ ಲಾಭದಾಯಕ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಬೇಂದ್ರೆಯವರ ಹಾಡಿನಂತೆ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹಬ್ಬಗಳ ಆಚರಣೆಯ ಮೂಲ ಉದ್ದೇಶವನ್ನು ಅರಿತು ಅರ್ಥಪೂರ್ಣವಾಗಿ ಆಚರಿಸುವ ಮೂಲಕ ನಮ್ಮ ಸಂಸ್ಕೃತಿಯನ್ನು, ಸೊಗಡನ್ನು ಸವಿಯುವ ಜೊತೆಗೆ ಅದನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕಿದೆ.